ಮಾತಾಡೋದ್ರಿಂದ ದಯವಿಟ್ಟು ಆಚೆ ಹೋಗ್ಬಿಡಮ್ಮ, ಇಲ್ಲ ಸೈಲೆನ್ಸ್ ಒಂದು 10 ನಿಮಿಷ.
ಓಕೆ ಮಂಜಣ್ಣ, ಇಷ್ಟು ವರ್ಷದ ಒಂದು ಶ್ರಮ ಇವತ್ತು ಎಲ್ಲ ನಿಮ್ಮ ಸ್ನೇಹಿತರು ಸೆಲೆಬ್ರಿಟಿಗಳೆಲ್ಲ ಬಂದು ಸಿನಿಮಾ ನೋಡ್ಬಿಟ್ಟು ಮಾತಾಡಿದ್ದಾರೆ, ಹೇಳಿ ಹೇಗೆ?
ನಿಜವಾಗ್ಲೂ ಹೇಳಬೇಕು ಅಂದರೆ ನಾನಿವತ್ತು ಸೆಲೆಬ್ರಿಟಿ ಶೋ ಹಾಕಿಲ್ಲ. ಕೆಲವು ಸ್ನೇಹಿತರು ಮಾತ್ರ ನಮ್ಮ ಮಗ ಯಾರಿಗೂ ಹೇಳ್ಕೊಂಡಿದ್ದೆ ಅಂತ ಹಾಕ್ದೆ. ನಾನು ನಿನ್ನೆ ಬಂದು ತೀರ್ಮಾನ ಮಾಡಿದೆ, ಈ ಪಿಕ್ಚರ್ ನಾನು ಥಿಯೇಟ್ರಲ್ಲೇ ಜನಗಳಿಗೆ ತೋರಿಸ್ಬೇಕು ಅಂತ. ಅವನಿಲ್ಲ ಯಾರಿಗೋ ಸುಮಾರು ಜನ ಕೇಳ್ಬಿಡಿ ಸ್ನೇಹಿತರಿಗೆ ದಯವಿಟ್ಟು ಹಾಕು ಅಂತ ಕೇಳ್ದ. ನಿನ್ನೆ ನಾನು ಪ್ರಯಾಗರಾಜ ಸ್ನಾನ ಮಾಡ್ಕೊಂಬಂದು ನಿನ್ನೆ 11 ಗಂಟೆ ಬಂದು ತೀರ್ಮಾನ ಮಾಡಿದೆ, ಶೋ ಹಾಕಿದ್ದೀನಿ. ತುಂಬ ಜನ ಕಲಾವಿದರಿಗೆ ಹೇಳ್ಬೇಕಾಯ್ತು, ಯಾರು ಹೇಳೋಕ್ಕಾಗಿಲ್ಲ. ನಾ ಇನ್ನೊಂದು 2-3 ದಿನ ಬಿಟ್ಟು ತೋರ್ತೀನಿ. ಈ ಸಿನಿಮಾ ನಿಜವಾದ ಕ್ಯಾಪ್ಟನ್ ನಮ್ಮ ಡೈರೆಕ್ಟರ್ ಪ್ರಕಾಶ್ ಅವರು. ಒಬ್ಬ ನಿರ್ದೇಶಕನಿಗೆ ಯಾವ ಪಾತ್ರಗಳನ್ನ ಯಾರ ಹತ್ರ ಎಷ್ಟು ಅಚ್ಚುಕಟ್ಟಾಗಿ ಮಾಡಿಸ್ಬೇಕು ಅನ್ನೋ ಗ್ರೇಟ್ ಡೈರೆಕ್ಟ್ರು. ಇನ್ನೊಂದು ಈ ಪಾತ್ರಕ್ಕೆ ಶ್ರೇಯಸ್ಸರು 100ಕ್ಕೆ 100 ಜೀವ ತುಂಬಿದ್ದಾರೆ. ಯಾಕೆಂದರೆ ನನ್ನ ಮಗ ಅಂತ ಹೇಳಲ್ಲ, ಅವನೊಂದು ಅದ್ಭುತವಾದ ಕಲಾವಿದ, ಚೆನ್ನಾಗಿ ಕೆಲಸ ಮಾಡಿ ಕೆಲಸ ಮಾಡಿಸ್ಕೊಡೋರು ಮುಖ್ಯ. ಈ ಸಿನಿಮಾ ವಿಷ್ಣುಪ್ರಿಯ ನನ್ನ ಮನ್ಸಿಗೆ ನಾಟುತ್ತೆ, ಹೃದಯಕ್ಕೆ ನಾಟುತ್ತೆ, ಪ್ರತಿಯೊಬ್ಬರು ಪ್ರೇಮಿಗಳಿಗೂ ನಾಟುತ್ತೆ, ಪ್ರತಿಯೊಬ್ಬರು ತಂದೆ ತಾಯಿಗೆ ನಾಟುತ್ತೆ. ಒಳ್ಳೆಯ ಸಿನಿಮಾ ಮಾಡಿದ್ದೀವಿ. ನೀವೆಲ್ಲರೂ ದಯವಿಟ್ಟು ಸಿನಿಮಾ ನೋಡಿ ಹರಸಿ ಹಾರೈಸಿ ಅಂತ ಹೇಳ್ತೀನಿ. Thank you, ಧನ್ಯವಾದ. ಸುಮಾರು ಒಂದು 4 ಕಾಲೇಜ್ಗೆ ದಾವಣಗೆರೆಯಿಂದ ಮೊನ್ನೆ ಟೀಸರ್ ನೋಡಿದಾಗಿಂದ ತುಂಬ ಜನ ಕಾಡ್ತಾಯಿದ್ರು, ಬರಲೇಬೇಕು ಸರ್ ಅಂತ. ಇವತ್ತು ಬೆಳಿಗ್ಗೆ ಅವನು 8:30 ಹೊರಟ ಪಾಪ. ಅನಿವಾರ್ಯ ಕಾರಣಗಳಿಂದ ಶಿರಾ ಹತ್ರ ಕಾರಲ್ಲಿ ಹೋಗ್ಬೇಕಾದ್ರೆ ಯಾವುದೋ ಒಂದು ಲಾರಿ ಬಂದು ತಗುಳಿಸ್ತು. ಆದರೆ ಕಾರ್ ಡ್ಯಾಮೇಜ್ ಆಯ್ತು, ಏನಾಗಿಲ್ಲ. ಯಾಕೆಂದರೆ ಯಾವುದೋ ಒಂದು ದೃಷ್ಟಿ ಇತ್ತು, ಹೋಯ್ತು ಅಂತ ಕಾಣುತ್ತೆ. ಸಿನಿಮಾ ಪಬ್ಲಿಸಿಟಿ ಹೋದ ಅದಕ್ಕೆ ಹೇಳೋದು, ಸಿನಿಮಾ ರಿಲೀಸ್ ಇದ್ದಾಗ ಹುಷಾರಾಗಿರ್ಬೇಕು ಅಂತ. ನಾವೆಷ್ಟೇ ಹುಷಾರಾದ್ರೆ ಬರೋ ನಿನ್ನೊಬ್ಬ ಇರಲ್ಲ, ಯಾವುದೇ ಕಾರಣಕ್ಕೂ ಏನಾಗಿಲ್ಲ. ಎಲ್ಲರೂ ದಯವಿಟ್ಟು, ಯಾರು ತುಂಬ ಜನ ನನ್ನ ಫೋನ್ ಮಾಡಿ ಕೇಳ್ತಾರೆ, ಯಾರು ಏನು ತಿಳ್ಕೊಬಿಡಿ, ಹ್ಯಾಪಿಯಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ, ಯಾವ ತೊಂದರೆ ಇಲ್ಲ. ನಿಮ್ಮೆಲ್ಲ ಆಶೀರ್ವಾದ ಇರೋ ಗಂಟ ನಮಗೇನೂ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.